ಪಂಚಮಸಾಲಿ ಮೀಸಲಾತಿ ಹೋರಾಟ-ಸಿ.ಸಿ.ಪಾಟೀಲ ಹೇಳಿಕೆ. ಅಧಿವೇಶನ ವೇಳೆ ಐದು ಸಾವಿರ ಟ್ರ್ಯಾಕ್ಟರ್ಗಳ ಮೂಲಕ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕುತ್ತೇವೆ ಎಂದು ಮಾಜಿ ಸಚಿವ ಸಿ.ಸಿ.ಪಾಟೀಲ ಹೇಳಿದರು. ಗದಗ ನಗರದಲ್ಲಿ ಮಾತನಾಡಿದ ಅವರು, ಜಯಬಸವ ಮೃತ್ಯುಂಜಯ ಸ್ವಾಮೀಜಿ ಹಾಗೂ ಬಸನಗೌಡ ಪಾಟೀಲ ಯತ್ನಾಳ ನೇತೃತ್ವದಲ್ಲಿ ಹೋರಾಟ ನಡೆಯುತ್ತದೆ. ನಾವೂ ಭಾಗಿ ಆಗ್ತೇವೆ. ಹಿಂದಿನ ದಿನ ಮೃತ ಶಾಸಕರು, ಗಣ್ಯರಿಗೆ ಶ್ರದ್ಧಾಂಜಲಿ ಇರುತ್ತದೆ. ಅದರ ನಂತರ ದಿನ ಹೋರಾಟ ಮಾಡುವ ನಿರ್ಣಯ ಮಾಡಿದ್ದೇವೆ ಎಂದು ಪಾಟೀಲ ತಿಳಿಸಿದರು. ಈ ಬಾರಿಯ ಹೋರಾಟ ಬಹಳ ಕಠೋರವಾಗಿ ದೆಹಲಿ ಮಾದರಿಯಲ್ಲಿ ಮಾಡು ಇಲ್ಲವೆ ಮಡಿ ಎಂಬ ಹೋರಾಟ ಮಾಡುತ್ತೇವೆ ಎಂದು ಸಿಸಿಪಿ ತಿಳಿಸಿದರು. News bureau Chandrashekhar Somannavar.
ಒಂಬತ್ತನೇ ತಾರೀಕಿಗೆ ಸುಮಾರು ಐದು ಸಾವಿರ ಟ್ರ್ಯಾಕ್ಟರ್ಗಳನ್ನು ತೆಗೆದುಕೊಂಡು ವಿಧಾನಸೌಧ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮ ಅಂತ ಜಯ ಮೃತ್ಯುಂಜಯ ಸ್ವಾಮೀಜಿ ಅವರು ಹೇಳ್ಯಾರ. ನಾವೆಲ್ಲ ಏನು ಮನವಿ ಮಾಡ್ಕೊಂಡೇವಿ, ಒಂದನೇ ತಾರೀಕಿಗೆ ಹಿಂದಿನ ಅಧಿವೇಶನದಿಂದ ನಾಳೆ ಅಧಿವೇಶನದವರೆಗೆ ತೀರಿಕೊಂಡಂಥ ಶಾಸಕರ ಗಣ್ಯರಿಗೆ ಶ್ರದ್ಧಾಂಜಲಿ ಇರ್ತೈತಿ. ಅದನ್ನು ಬಿಟ್ಟು ಮರುದಿವಸ ಮಾಡೋಣ ಅಂತ ನಿರ್ಣಯ ಮಾಡೇವಿ. ಯತ್ನಾಳ್ ಅವರ ನೇತೃತ್ವದಲ್ಲಿ ಜಯ ಮೃತ್ಯುಂಜಯ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಆ ಹೋರಾಟವನ್ನು ಈ ಸಲ ಭಾಳ ಕಠೋರವಾಗಿ ಮಾಡ್ತೀವಿ. ದೆಹಲಿ ಮಾದರಿಯಲ್ಲಿ ಹೋರಾಟ ಮಾಡ್ತೇವೆ, ಮಾಡು ಇಲ್ಲವೇ ಮಡಿ. ಟ್ರ್ಯಾಕ್ಟರ್ ಸಮೇತ ನಾವು ಟ್ರ್ಯಾಕ್ಟರ್ನಾಗೆ ಹೋಗ್ತೇವೆ. ಹಾಂ, ಸುವರ್ಣಸೌಧ ಮುತ್ತಿಗೆ.